ಟೈಮ್ ಬರುತ್ತೆ, ನಮಗೂ ಟೈಮ್ ಬರುತ್ತೆ. Welcome back to my channel. ನಾನಿವತ್ತು ಶ್ರೀ ಕ್ಷೇತ್ರ ಅರಸಿಕಟ್ಟೆ ಅಮ್ಮವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಮಗ, ನಮ್ಮ ಚಿಕ್ಕತ್ತೆ, ಚಿಕ್ಕ ಮಾವ, ನನ್ನ ಹಸ್ಬೆಂಡು ಐದು ಜನ ಒಟ್ಟಿಗೆ ಹೋಗಿದ್ವಿ. ಹಾಗೆ ನಮ್ಮ ರಿಲೇಷನ್ ಒಬ್ಬರು, ನನ್ನ ಹಸ್ಬೆಂಡು ರಿಲೇಷನ್ನು ಚೇತು ಅಂತ, ಅವರು ಫ್ಯಾಮಿಲಿ ಕಡೆಯಿಂದ ಇಲ್ಲಿ ಪೂಜೆ ಇಟ್ಕೊಂಡಿದ್ರು. ಹರಕೆ ಪೂಜೆ ಹಾಗೆ ಊಟದ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ರು. ಅವ್ರು ನಮ್ಮನ್ನ ಇನ್ವೈಟ್ ಮಾಡಿದರು. ಹಾಗೆ ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಇರ್ಬೋದು ನಮ್ಮೂರಿಂದ, ನಮ್ಮ ಸೋಮಪೇಟೆಯಿಂದ ಇಲ್ಲಿ ಅರಸಿಕಟ್ಟೆಗೆ. ಆದರೂ ಕೂಡ ಇಷ್ಟು ವರ್ಷದಲ್ಲಿ ನನಗೆ ಒಂದು ಸತಿನೂ ಈ ಅವಕಾಶ ಯಾವತ್ತೂ ಸಿಕ್ಕಿಲ್ಲ. ದೇವರ ದರ್ಶನ ನಾನು ಯಾವತ್ತೂ ಮಾಡೇ ಇಲ್ಲ, ಒಂದು ಸತಿನೂ ಈ ಜಾಗಕ್ಕೆ ಹೋಗಿಲ್ಲ. ಅದಕ್ಕೆ ಹೇಳಿದ್ದು ಟೈಮ್ ಬರುತ್ತೆ, ನಮಗೂ ಟೈಮ್ ಬರುತ್ತೆ ಅಂತ. ಇವತ್ತು ನನಗೆ ಆ ಟೈಮ್ ಬಂತು, ದೇವ್ರ ದರ್ಶನಕ್ಕೆ ನನಗೊಂದು ಅವಕಾಶ ಸಿಕ್ತು. ಆ್ಯಕ್ಚುಲಿ ಇದು ಅನ್ಎಕ್ಸ್ಪೆಕ್ಟೆಡ್. ಬೆಳಗ್ಗೆ ನಾನು ನಮ್ಮ ಚಿಕ್ಕತ್ತೆ ನಾನು ಹೋಗ್ತಿದ್ದೀನಿ ಬಾ ಹೋಗಿ ಬರೋಣ ಅಂತ ಕರೆದ್ರು, ಇಲ್ಲಾಂದರೆ ನಿಜ ಹೋಗ್ತಿರ್ಲಿಲ್ಲ ನಾನು. ಅವ್ರಿಗೊಂದು thanks ಹೇಳಬೇಕು. ಹಾಗೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟ್ ಟೈಮ್ ಹೋಗ್ತಿದ್ದೀನಿ. ಇಷ್ಟು ಹತ್ತಿರ ಇದ್ದು ಇಷ್ಟು ವರ್ಷಗಳ ಕಾಲ ನನಗೆ ಹೋಗೋಕ್ಕಾಗದೇ ಇರೋದು ಇವಾಗ ನನಗೊಂದು ದರ್ಶನ ಸಿಗ್ತಿದೆ. ದೇವರು ನನಗೆ ದೇವ್ರ ಹತ್ರ ಒಂದು ಬಂದು ಹೋಗೋ ಅವಕಾಶ ದೇವರು ಮಾಡಿಕೊಟ್ಟಿದೆ. ಎಲ್ಲ ಪಾಸಿಟಿವ್ ಎನರ್ಜಿ, ಒಂಥರ ಗುಡ್ ವೈಬ್ಸು ನನಗೆ ಚಾನಲ್ ಓಪನ್ ಮಾಡಿದ್ಮೇಲೆ ಅಂತ ಹೇಳ್ಬೋದು. ಮೋಸ್ಟ್ ಎಲ್ಲ ಒಳ್ಳೆಯದೇ ಆಗ್ತಿದೆ ಅಂತ. ಹಾಗೆ ನಾವು ದೇವಸ್ಥಾನದ ಹತ್ರ ಬಂದ್ವಿ, ಕಾರ್ನ ಅಲ್ಲೇ ಪಾರ್ಕ್ ಮಾಡಿ. ನೋಡಿ, ಶ್ರೀ ಅರಸಿಕಟ್ಟೆ ಅಮ್ಮನವರ ದೇವಸ್ಥಾನ. ಹಾಗೆ ಇಲ್ಲಿ ರಥ ಇದೆ ನೋಡಿ, ದೇವ್ರದ್ದು ಉತ್ಸವ ಎಲ್ಲ ನಡೆಯುತ್ತಲ್ಲ ಆ ಟೈಮಲ್ಲಿ ರಥ ಯೂಸ್ ಮಾಡ್ತಾರೆ ಅನಿಸುತ್ತೆ. ಇದು ತುಂಬ ಪವಾಡ ಕ್ಷೇತ್ರ, ಇಲ್ಲಿ ತುಂಬ ಪವಾಡಗಳು ನಡೆಯುತ್ತೆ, ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಹಾಗೆ ಹರಕೆಗಳು ಪೂಜೆ ಎಲ್ಲ ಕೊಡ್ತಾರೆ. ಹರಕೆ ಹೇಳ್ಕೊಂಡು ನಾವೇನಾದರೂ ಮನಸ್ಸಲ್ಲಿ ಈ ಥರ ಮಾಡಿ ಮಾಡಿಕೊಡು ತಾಯಿ ಅಂತ ಕೇಳ್ಕೊಂಡ್ರೆ ಅದು ಆಗತ್ತೆ. ಕೋಳಿ, ಕುರಿ, ಹಂದಿ ಈ ಥರ ಎಲ್ಲ ಹರಕೆಗಳನ್ನ ಒಪ್ಪಿಸ್ತಾರೆ ದೇವಿಗೆ. ಇದು ಹೆಣ್ಣು ದೇವರ ದೇವಸ್ಥಾನ ಆಗಿರೋದ್ರಿಂದ ಅರಿಶಿನ, ಕುಂಕುಮ, ಹೂವು, ಬಳೆ ಎಲ್ಲ ಇಲ್ಲೇ ಮುಂದೆ ಇಟ್ಟಿದ್ರು. ಬಳೆಗಳೆಲ್ಲ ಖಾಲಿಯಾಗಿತ್ತು. ಸಂಡೇ ತುಂಬ ಜನ ಆಗಿರೋದ್ರಿಂದ ಎಲ್ಲ ತೊಗೊಂಡಿದ್ರು ಅನಿಸುತ್ತೆ. ನಾವು ಒಂದು ತರ್ಟಿ ಮಿನಿಟ್ಸ್ ವೆಯ್ಟ್ ಮಾಡಿ ದೇವ್ರ ದರ್ಶನ ಮಾಡಿ ಹೊರಗಡೆ ಬಂದ್ವಿ. ಒಳಗಡೆ ನಾನು ಯಾವುದೇ ರೀತಿ ವೀಡಿಯೋ ಆಗಲಿ ಫೋಟೋ ಆಗಲಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸುಮ್ಮನೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದು ಬೇಡ, ಟೆಂಪಲ್ಗಳಲ್ಲಿ ರಶ್ ಇರುತ್ತೆ ಅನ್ನೋದಕ್ಕೋಸ್ಕರ ಮಾಡ್ಕೊಳ್ಳಿಲ್ಲ. ಹಾಗೆ ದರ್ಶನ ತುಂಬ ಚೆನ್ನಾಗಾಯಿತು. ನಾವು ಹೇಗೆ ಅಂದ್ಕೊಂಡ್ವೋ ಅದಕ್ಕಿಂತನೇ ಚೆನ್ನಾಗಾಯಿತು. ದೇವ್ರ ಹತ್ರ ಇರೋ ಬಳೆ ಕೂಡ ಸಿಕ್ತು. ನಮ್ಮ ಅತ್ತೆ ಹೇಳಿದ್ರು ಕೇಳಿ ನೋಡು ಕೊಡ್ತಾರೆ ಅಂತ, ಇಸ್ಕೊಂಡ್ವಿ, ತುಂಬ ಖುಷಿ ಆಯಿತು. ಹಾಗೆ ಅಲ್ಲಿ ಅಲ್ಲಿ ಸ್ತಂಭಗಳೆಲ್ಲ ಇದೆ, ಅಲ್ಲಿ ಅದಕ್ಕೆಲ್ಲ ಕುಂಕುಮ ಹಚ್ಚಿ ಮಂಗಳಾರತಿ ಮಾಡಿ ಊದ್ಗಡ್ಡಿ ಎಲ್ಲ ಬೆಳಗ್ಗೆ ಅಲ್ಲಿಂದ ನಾವು ಊಟದ ಹಾಲ್ಗೆ ಹೊರಟ್ವಿ. ಹಾಗೆಯೇ ನನಗೆ ಈ ಟೆಂಪಲ್ ಹತ್ತಿರ ಬಂದಾಗ ನನಗೆ ನಮ್ಮ ಅಜ್ಜಿ ನೆನಪಾಗ್ಬಿಟ್ರು. ನಮ್ಮ ಅಜ್ಜಿ ಟೂ ಇಯರ್ಸ್ ಬ್ಯಾಕ್ ಹೋಗಿಬಿಟ್ರು ಅವರು. ಲಾಸ್ಟ್ ಡೇ ನಮ್ಮ ಅಜ್ಜಿ ಶುಗರ್ ಪೇಷಂಟ್ ಇದ್ದರು. ಅವರು ಲಾಸ್ಟ್ ಡೇ ಈ ಈ ಟೆಂಪಲ್ಗೆ ಬಂದು ಈ ದೇವ್ರನ್ನ ಅವರು ತುಂಬ ನಂಬೋರು, ತುಂಬ ಹೇಳೋರು ನಮ್ಮ ಹತ್ರ, ಇದು ಅರಸಿಕಟ್ಟೆ ಅಮ್ಮ ಅರಸಿಕಟ್ಟೆ ಅಮ್ಮ ಅಂತ ಯಾವಾಗಲೂ ಹೇಳೋರು, ಏನಾದರೂ ಹರಸ್ಕೊಳ್ಳೋರು. ಆದರೆ ನಮ್ಗೆ ನಮ್ಮ ಅಜ್ಜಿ ಲಾಸ್ಟ್ ಅವರು ತೀರ್ಕೊಂಡಿರೋ ದಿನ ಈ ದೇವಸ್ಥಾನಕ್ಕೆ ಬಂದು ಅವ್ರಿಗೆ ಹೆಂಗೆ ಬೇಕೋ ಹಾಗೆ ದೇವ್ರನ್ನ ದರ್ಶನ ಮಾಡಿ ಇಲ್ಲಿರೋ ಐಸ್ ಕ್ಯಾಂಡಿ ಎಲ್ಲ ತಿಂದು, ಯಾಕಂದರೆ ಅವ್ರು ಶುಗರ್ ಪೇಷಂಟ್ ಆಗಿರೋದ್ರಿಂದ ಏನೂ ಸ್ವೀಟ್ ಕೊಡ್ತಿರ್ಲಿಲ್ಲ, ಅದೆಲ್ಲ ತಿಂದು ಅವತ್ತು ರಾತ್ರಿ ಹೋಗಿಬಿಟ್ರು. ಅವ್ರನ್ನ ನಾನು ತುಂಬ ನೆನೆಸ್ಕೊಂಡೆ ಈ ಜಾಗಕ್ಕೆ ಬಂದಾಗ. ಏನೋ ನನ್ನ ಕಣ್ಮುಂದೆ ನಮ್ಮ ಅಜ್ಜಿ ಇಲ್ಲೆಲ್ಲ ಓಡಾಡಿರಬಹುದಲ್ಲ ಅಂತ ಅನ್ನಿಸ್ತು ಒಂದು ಸತಿ.
ಹಾಗೆ ಇಲ್ಲಿ ಹಣ್ಣು ಕಾಯಿ ಎಲ್ಲ ಮಾರ್ತಾ ಇರ್ತಾರೆ. ಬಳೆ, ಬ್ಲೌಸ್ ಪೀಸು, ಅರಿಶಿನ, ಕುಂಕುಮ ಪ್ರತಿಯೊಂದು ಇಲ್ಲೇ ಸಿಗ್ತದೆ ನೋಡಿ. ಬಳೆ ಹೆಣ್ಣು ದೇವರಾಗಿರೋದ್ರಿಂದ ಎಲ್ಲರೂ ಬಳೆ ಎಲ್ಲನೂ ಇಟ್ಟು ಪೂಜೆಗೆ ಕೊಡ್ತಾರೆ. ಅರಿಶಿನ, ಕುಂಕುಮ, ಊದ್ಗಡ್ಡಿ ಪ್ರತಿಯೊಂದು, ಬಾಳೆಹಣ್ಣು, ನಿಂಬೆಹಣ್ಣು ಎಲ್ಲನೂ ಇತ್ತು. ಅಲ್ಲಿಂದ ಮುಗಿಸ್ಕೊಂಡು ಸ್ವಲ್ಪ ಇಲ್ಲಿ ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ಕಾರಲ್ಲೇ ಹಾಲ್ ಹತ್ರ ಹೊರಟ್ವಿ. ಇಲ್ಲಿ ನಂಬರ್ಸ್ಗಳು ಕೊಟ್ಟಿರ್ತಾರೆ, ಒನ್ ಟು ತ್ರೀ ಫೋರ್ ಅಂತ ಆ ಥರ ಒಂದೊಂದು ಬ್ಯಾಚಿಗೆ ಒಂದೊಂದು ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಸಪ್ರೇಟ್ ಸಪ್ರೇಟ್ ರೂಮು, ಅಲ್ಲೇ ಅಡುಗೆ ಮಾಡ್ಕೊಳ್ಳೋ ವ್ಯವಸ್ಥೆ ಆ ಥರ ಎಲ್ಲ ಇರುತ್ತೆ. ಅವ್ರ ಕಡೆ ಬಂದವ್ರನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡಬೇಕು, ಒಂದು ಸೈಡು ಎಲ್ಲ ಮಿಕ್ಸ್ ಆದರೆ ಕನ್ಫ್ಯೂಷನ್ ಆಗ್ತಾರೆ ಅನ್ನೋದಕ್ಕೆ ನಂಬರ್ಸ್ ಎಲ್ಲ ಕೊಟ್ಟಿರ್ತಾರೆ. ಹಾಗೆ ನಾವು ಬಂದ್ವಿ. ನಮ್ಮ ಅವ್ರಿಗೆ ಸೆವೆಂಟೀನ್ ಏನೋ ನಂಬರ್ಸ್ ಕೊಟ್ಟಿದ್ದರು. ಆ ರೂಮ್ ಹತ್ರ ಬಂದ್ವಿ, ಕಾರೆಲ್ಲ ಪಾರ್ಕಿಂಗ್ ಮಾಡಿಕೊಂಡು ಒಳಗಡೆ ಬಂದ್ವಿ. ವ್ಯೂವಂತೂ ತುಂಬ ಚೆನ್ನಾಗಿತ್ತು. ಜರ್ನಿ ಕೂಡ ಸ್ಮೂತಾಗಿ ಹೋಯಿತು ಅನ್ಬೋದು. ನೋಡಿ, ಎಲ್ಲರೂ ನಾವು ಬರೋಷ್ಟೊತ್ತಲ್ಲೇ ಊಟ ಮಾಡ್ತಾಯಿದ್ರು. ಇವರು ಲತಾ ಆಂಟಿ, ಇವ್ರು ನಮ್ಮ ಪೂರ್ಣಿಯವರಮ್ಮ, ಮೋನಿಷಾ, ಮೋ ಮಹಂತೇಶ್ ವೈಫು, ಇವಳು ಐಶು, ಚೇತು ವೈಫು. ನಾವೆಲ್ಲ ಒಂದು ಬ್ಯಾಚು ಬೆಂಗಳೂರಲ್ಲಿ ಒಂದು ಟೈಮ್ ಇದ್ವಿ. ನಮ್ಮದೊಂದು ಗ್ರೂಪೇ ಇತ್ತು, ಸುಮ್ಮಪೆಟ್ ಗ್ರೂಪು. ಇವರೆಲ್ಲ ನಮ್ಮ ಐಶು ಕಡೆಯವರು, ನನಗಷ್ಟು ಪರಿಚಯ ಇಲ್ಲ. ಎಲ್ಲರೂ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ನಾವು ಹೋಗುವಾಗ ತುಂಬ ಜನ ಹೊರಟು ಹೋಗಿದ್ದರು. ಇವಳು ನನ್ನ ಫ್ರೆಂಡ್ ಅರ್ಚನಾ ಮಗಳು, ಇವನು ಮಹಾಂತೇಶು ಶ್ರೀಧರ್ ಕಸಿನು, ಇವನು ಅವನ ಮಗ ಪುಟ್ಟ ಮಗ ಚಿಂಟು ಅಂತ. ಇವನು ನನ್ನ ಮಗನ ನೋಡ್ದಂಗೆ ಆಗುತ್ತೆ ನನಗೆ ಇವನದು ನಾಟಿನೆಸ್ ನೋಡಿದ್ರೆ. ಎಲ್ಲರೂ ಊಟ ಮಾಡ್ಕೊಂಡು ಕೂತಿದ್ರು. ನಾವು ಜಾಯಿನ್ ಆಗೋಣ ಅಂತಂದ್ಬಿಟ್ಟು ನಾನು ನಮ್ಮ ಚಿಕ್ಕತ್ತೆ ಹೋದ್ವಿ. ನನ್ನ ಮಗ, ನನ್ನ ಹಸ್ಬೆಂಡು, ಚಿಕ್ಕಪ್ಪ ಹೊರಗಡೆ ಇದ್ದರು. ಇಲ್ಲಿ ನಾನ್ ವೆಜ್ಜು, ಡ್ರಿಂಕ್ಸು ಎಲ್ಲ ಇರುತ್ತೆ. ಹಾಗೆ ಸ್ವಲ್ಪ ಕಮ್ಮಿ ಆಗಿತ್ತು. ಹಾಗೆ ಇರೋದ್ರಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ನನ್ನದು ವ್ಲಾಗ್ಗೆ ಅಂತ ಮಾಡ್ಕೋತಾ ಇದ್ದ ನನ್ನ ಮಗ ಇದನ್ನು ವೀಡಿಯೋ ಮಾಡಿರೋದು. ಎಲ್ಲ ರೇಗಿಸಿದ್ರು ನಮ್ಮ ಫೇಸ್ ತೋರಿಸು ಅಂತ, ಹಾಗಾಗಿ ಮತ್ತೆ ಮಾಡಿಕೊಂಡ. ಗೀ ರೈಸ್ ಇತ್ತು, ಮಟನ್ ಗ್ರೇವಿ ಕೂಡ ಇತ್ತು. ಇವರು ಯೋಗೇಶ್ ಅಣ್ಣ ಅಂತೆಲ್ಲ ಬಡಿಸ್ತಾ ಇದ್ದರು. ಇವರು ಸೂರ್ಯ ಆಂಟಿ, ಚೇತು ಅವರಮ್ಮ ಸಾಂಬಾರು ಬಡಿಸ್ತಾ ಇದ್ದರು. ಇವರು ಚೈತ್ರಕ್ಕ, ಇವರು ನಮ್ಮದು ತುಂಬ ಚೈಲ್ಡ್ಹುಡ್ ಮೆಮೊರೀಸ್ ಇದೆ. ನಮ್ಮದು ನೇಬರ್ಸ್ ಇವರು. ಒಟ್ಟಿಗೆ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಇವ್ರ ಜೊತೆ. ರೈಸು, ಇವನು ಚೇತು ವೈಫು ಐಶು ಚಿಕನ್ ಬಡಿಸ್ತಿದ್ಲು. ಹಾಗೆ ಸಾಂಬಾರು ಕೂಡ ಇತ್ತು, ರಸಮ್ ಇತ್ತು. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನಿಸ್ತು. ಪೂರ್ಣಿ ಅಂತ ನಮ್ಮ ಕಸಿನ್ ಇದ್ದಾನೆ ಹಸ್ಬೆಂಡ್ದು, ಅವ್ರ ಮಗ ಮಗಳು ಎಷ್ಟು ಕ್ಯೂಟ್ ಅಂದರೆ ಒಂಚೂರು ಗಲಾಟೆ ಮಾಡ್ತಿರ್ಲಿಲ್ಲ, ಚೆನ್ನಾಗಿ ನನ್ನ ಮಗನ ಜೊತೆ ಆಟ ಆಡ್ತಿತ್ತು. ನನಗಂತೂ ಖುಷಿ ಆಯಿತು. ಈ ಥರ ಮಕ್ಕಳನ್ನ ನೋಡಿದ್ರೆ ನಂಗೆ ತುಂಬ ಇಷ್ಟ. ಅವರಮ್ಮ Bhavani, Chethu wife, sorry Poorni wife. ಇವಳು ನಮ್ಮ ಮಗಳು, ಇವಳು ಭಾವನ್ಯ, ನಮ್ಮ ಮೈದ್ನ ಇದ್ದಾರೆ ಚೇತನ್ ಅಂತ, ಚೇತಣ್ಣನ ಮಗಳು.
ಇವರು ಲಕ್ಷ್ಮಿ ಆಂಟಿ, ಶ್ರೀಧರ್ ಅವ್ರ ಚಿಕ್ಕಮ್ಮ, ನಮ್ಮ ಚಿಕ್ಕತ್ತೆ. ಒಂದು ಫೋಟೋ ತೆಗೆಸ್ಕೊಂಡ್ರು ಇವ್ರ ಜೊತೆ. ಹಾಗೆ ವಿಡಿಯೋ ಮಾಡ್ಕೋತಿದ್ನಲ್ಲ, ಒಂದು ಫೋಸ್ ಕೊಟ್ಬಿಟ್ರು ಇಬ್ಬರು ಮಕ್ಕಳನ್ನ ಇಟ್ಕೊಂಡು. ಹಾಗೆ ನನ್ನ ಮಗ ಊಟ ಆಯ್ತಿದ್ದಂಗೆ, ಅಮ್ಮ ಬಾ ಅಲ್ಲಿ ವ್ಯೂ ಚೆನ್ನಾಗಿದೆ, ಒಂದು ಫೋಟೋಸ್ ಎಲ್ಲ ಮಾಡ್ಕೊಳ್ಳೋಣ, ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ. ಈ ನಡುವೆ ನನ್ನ ಮಗ ನನಗಿಂತ ಜಾಸ್ತಿ ಎಫರ್ಟ್ ಹಾಕ್ತಾನೆ, ಕೂರಕ್ಕೆ ನಿಲ್ಲಕ್ಕೆ ಬಿಡಲ್ಲ. ಅಲ್ಲಿ ಅದು ಚೆನ್ನಾಗಿದೆ, ಅದ್ರ ವ್ಯೂ ಇದ್ರ ಫೋಟೋ ಮಾಡ್ಕೊ ಅಮ್ಮ, ಟೈಮ್ ವೇಸ್ಟ್ ಮಾಡಬೇಡ, ಅದು ಹಾಕೋಣ ಇದು ಹಾಕೋಣ ಅಂತ. ಮುಂಚೆ ಎಲ್ಲ ಫೋಟೋಸ್ಗೆಲ್ಲ ಕರೆದ್ರೆ ಪಾಪ ಬರ್ತಾನೆ ಇರಲಿಲ್ಲ, ಬೇಜಾರು ಮಾಡ್ಕೊಳ್ಳೋನು. ಎಲ್ಲಿ ಹೋದರೂ ಫೋಟೋಸ್ ತೆಗಿತೀಯ, ನನಗೆ ಫ್ರೀಯಾಗಿರೋಕ್ಕೆ ಬಿಡಲ್ಲ ನೀನು ಅಂತ. ಇವತ್ತು ಮಾತ್ರ ಪಾಪ ಅದನ್ನ ಮಾಡ್ಕೊಳ್ಳಮ್ಮ ಇದನ್ನು ಮಾಡ್ಕೊ ಅಂತ ತುಂಬಾ ಕರ್ಕೊಂಬಂದು ಸಪೋರ್ಟ್ ಮಾಡ್ತಾನೆ ನನಗೆ. ಈ ಥರ ತುಂಬ ಚೆನ್ನಾಗಿತ್ತು. ತಾವರೆ ಥರದ್ದೇನೋ ಇತ್ತು, ಬಟ್ ನಾವು ಎಲ್ಲೂ ಹೂವಿರಲಿಲ್ಲ, ಗ್ರೀನಾಗಿ ತುಂಬ ಚೆನ್ನಾಗಿತ್ತು. ನಂದೊಂದೆರಡು ಫೋಟೋ ತೆಗಿಯಮ್ಮ ಅಂತ ಎರಡು ಫೋಲ್ ಫೋಸ್ ಕೂಡ ಕೊಡ್ತಾ ಇದ್ದಾನೆ. ಚೆನ್ನಾಗಿ ದೇವ್ರ ಹತ್ರ ಹೋದಾಗ ಬೊಟ್ಟಿಟ್ಕೊಬಿಟ್ಟಿದ್ದಾನೆ ಹಣೆಗೆ. ಹಾಗೆ ಊಟ ಎಲ್ಲ ಮುಗಿಸಿ ಎಲ್ಲರಿಗೂ ಹೇಳಿ ಅಲ್ಲಿಂದ ಹೊರಟ್ವಿ ನಾವು. ಇಲ್ಲಿ ಆನ್ the way fish ಕೂಡ ಸಿಗುತ್ತೆ. ಅವ್ರ ಅಜ್ಜಿನೇನೋ ರೇಗಿಸ್ತಿದ್ದಾನೆ. ಹೋಗ್ತಾ ಫಿಶ್ ಸಿಗುತ್ತೆ ತೊಗೊಂಡೋಗೋಣ ಮನೆಗೆ ಅಂತ ಎಲ್ಲ ಮಾತಾಡ್ಕೊಂಡು ಬಂದ್ವಿ. ಬಟ್ ನಾ ಅಲ್ಲಿ ಫಿಶ್ ಹೋಗಿ ನೋಡಿದಾಗ ಅಷ್ಟು ಚೆನ್ನಾಗಿರಲಿಲ್ಲ ಅಂತ ಬೇಡ ಅಂದ್ಬಿಟ್ಟು ಸೀದಾ ನಾವು ಮನೆಗೆ ಹೊರಟ್ವಿ. ವಾಪಸ್ ಬರಬೇಕಿದ್ರೂ ತುಂಬಾ ಬಿಸಿಲಿತ್ತು. ಗೀ ರೈಸ್ ತಿಂದಿದ್ವಿ, ಮಟನ್ ತಿಂದಿರೋದ್ರಿಂದ ಹಾಗೆ ಎಲ್ಲರಿಗೂ ನಿದ್ದೆ ಎಳೀತಾ ಇತ್ತು. ಹಾಗೆ ಇವತ್ತಿಂದು ದಿನ ನಮಗೆ ತುಂಬ ಚೆನ್ನಾಗೋಯಿತು. ಇಲ್ಲಿಂದ ಮನೆಗೆ ಹೋಗಿ ಸ್ವಲ್ಪ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕಿತ್ತು, ಹಾಗಾಗಿ ಬೇಗ ಹೊರಟ್ವಿ. ಹಸ್ಬೆಂಡ್ ಕೂಡ ತೋಟಕ್ಕೆ ಬೇರೆ ಹೋಗಬೇಕಿತ್ತು. ಈ ಥರ ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ, ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.